ಸಭಾ ಪಂಡಿತರಲ್ಲಿ ಸಭನೆ ಪ್ರಾರ್ಥನೆ. ಪರಮ ಪೂಜ್ಯರು, ಸೋತ್ರಿಯ ಬ್ರಹ್ಮನಿಷ್ಠರು, ಭಕ್ತರ ಕಾಮಧೇನು ಕಲ್ಪವೃಕ್ಷನಾಗಿ ಹೋದ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪಾದದಲ್ಲಿ ಹೆಣೆಮಣೆದು, ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಗುಳಿ ಶಿರವಳದ ಹುಲಿಯಾಗಿ ಮರೆದು ಹೋದಂಥ ಗೂಳೇಶ್ವರಪ್ಪಂಗಳ ಪಾದಕ ನತಮಸ್ತಕನಾಗಿ, ಸಿದ್ಧಾರೂಢರ ಪರಮಶಿಷ್ಯರಾದಂಥ ಬೀದರ ಶಿವಕುಮಾರಪ್ಪ ಅವರ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಈ ಕಾರಣೀಕರ್ತನಾದಂಥ ಈ ಕ್ಷೇತ್ರದ ಒಡೆಯನಾದಂಥ ನನ್ನ ಕಟ್ಟಿ ಸಿದ್ದೇಶ್ವರನ ಪಾದಕ್ಕೆ ಹಣೆಮಣೆದು ಇಂಥ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ ತಮ್ಮ ಪವಿತ್ರ ಜನ್ಮವನ್ನು ತೆಗೆದುಕೊಂಡು ಈ ಸತ್ಸಂಗದ ಸೇವೆಗೋಸ್ಕರವಾಗಿ ಕೂಡಿದ ತಮ್ಮೆಲ್ಲರ ಆತ್ಮ ಹೃದಯದಲ್ಲಿ ವ್ಯಾಪಿಸಿದ ಪರಮಾತ್ಮನಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಮಹಾತ್ಮರು ಹೇಳ್ತಾರೆ, ಇರುವಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಮನುಷ್ಯ ಜನ್ಮ ಬಹಳ ದೊಡ್ಡದದ.
ಹೌದು, ಸಲ್ಲಿಸಿ ಏನಂತ್ರಿ? ಹೌದು
ಮನುಷ್ಯ ಜನ್ಮ ನಮ್ಮ ಸಿಕ್ಕದಂದ್ರೆ ಇಂಥ ಲಾಭ ನಿನಗೆ ಹಿಂದೂ ಸಿಗುದಿಲ್ಲ ಮತ್ತು ಮುಂದೂ ಸಿಗುದಿಲ್ಲ ಅಂತೇಳಿ ಶರಣರು ಹೇಳ್ಕೊತ ಬಂದಾರ.
ಹೌದು ಹೌದು.
ಯಾವ ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಿ ಬಂದಿದ್ದೇವೆ ಅಂದ್ರೆ ತುಕಾರಾಮ್ ಹೇಳ್ತಾನೆ, ಭೌತು ಸುಕೃತಾಚ ಜೋಡಿ ಮನುನ ಇಟ್ಟಲ ಔಡಿಯತನವ.
ಏನಂತ ಹೇಳ್ಯಾರಿ? ಅಂದ್ರೆ ಏನ್ರಿ?
ಬಹು ಜನ್ಮದ ಪುಣ್ಯದ ಬಲ ಆದ ಹೇಳಿ ನಾವು ಮನುಷ್ಯ ಜನ್ಮಕ್ಕೆ ಬಂದಿದ್ದೆವು.
ಹೌದು ಹೌದು ಹೌದು.
ನಮಗ ಪುಣ್ಯದ ಬಲ ಇರ್ಲಿಕ್ಕಂದ್ರೆ ಇದು ಸತ್ಸಂಗದ ಸೇವಾ ನನಗೆ ಸಿಗುತ್ತಿತ್ತಿಲ್ಲ ಅಂತ ಹೇಳಿ ಶರಣರು ಹೇಳ್ಕೊತ ಬರ್ತಾರೆ.
ಹೌದು ಹೌದು.
ಅದಕ್ಕೆ ಮತ್ತೊಂದು ಮಾತು ಹೇಳ್ತಾರ ಅವರು, ಈ ಸಂಸಾರ ಹೆಂಗದ?
ಮತ್ತೇನ್ರಿ? ಹೇಗದ ರೀ ಸಂಸಾರ?
ತುಕಾರಾಮ್ ಹೇಳ್ತಾನೆ, ಇದು ದುಃಖಾಚೆ ಡೊಂಗರ್ ಹೇಯತನವ.
ಹಾ,
ನಾವು ನೀವೆಲ್ಲ ಸಂಸಾರದಲ್ಲಿ ಸುಖ ಅದ ಹೇಳಿ ಅದಕ್ಕೆ ಅಂಟುಕೊಂಡಿದ್ದೆವು.
ಹೌದು ಹೌದು. ಸುಖ ಅದ ಅಂತ ಹೇಳಿ ಅಂಟ್ಕೊಂಡಿದ್ದೆವು.
ಇದಕ್ಕೆ ಹೇಳ್ಯಾರವರು ಸಂಸಾರ ದುಃಖಾಚೆ ಡೊಂಗರ ಹೇ.
ಅಂದ್ರೆ ಏನ್ರಿ?
ಸಂಸಾರ ಅನ್ನೋದು ಇದು ದುಃಖದ ಗುಡ್ಡದ.
ಹಾ ಹಾ,
ದುಃಖದ ಗುಡ್ಡದೊಳಗೆ ನಿಂತು ನಿನಗೆ ಸುಖ ಸಿಗುವುದಿಲ್ಲ.
ಸಿಗುದಿಲ್ಲತ್ತೀರಿ.
ಅದಕ್ಕೆ ಮಹಾತ್ಮರು ಹೇಳ್ತಾರೆ, ಸುಖ ನಿನಗೆ ಸಿಗಬೇಕಾದ್ರೆ ನೀ ಪಾರಮಾರ್ಥದಲ್ಲೇ ದುಡಿಬೇಕು.
ಏನಂತ್ರಿ? ಹಾ ಹಾ, ಹೌದು.
ಯಾಕ? ಪಾರಮಾರ್ಥದಲ್ಲಿ ದುಡಿದುದು ಸುಖ, ಇದು ಶಾಶ್ವತದ.
ಅದ
ಸಂಸಾರದಲ್ಲಿ ಸುಖ ಅದು ಕ್ಷಣಿಕದ.
ಮಹಾರಾಜ್ರ, ಇಲ್ಲೇ ನಮಗ ನಿಮಗ ವಾದ ಹತ್ತದೇನ?
ಹೆಂಗ
ಇಲ್ಲ, ಇಲ್ಲೆಲ್ಲ ನಾವು ಕೂಡ್ದವ್ರು ಇವ್ರಿಗೇನು ಸಂಸಾರ ಮಾಡವ್ರತ್ತೀವೋ, ಏನ್ ಇವ್ರೆಲ್ಲ ಸನ್ಯಾಸಿ ಮಠ ಕಟ್ಕೊಂಡು ಕೂತಾರತ್ತೀವೋ?
ಮಾಡ್ರಿ ಬ್ಯಾಡ ಅಂದಿಲ್ಲ ಅವರು.
ಹ್ಮ್, ನಾವು
ಸಂಸಾರ ಮಾಡಬ್ಯಾಡ್ರಿ ಹಿಂಗ ಪ್ರಶ್ನೆ ಇಲ್ಲ.
ಹ್ಮ್,
ಹೆಂಗ ಮಾಡ್ಬೇಕು ಹಂಗ ಮಾಡ್ಬೇಕು.
ಹೆಂಗ ಮಾಡ್ಬೇಕ್ರಿ ಸಂಸಾರ?
ನಾವ ನೀರಿನೊಳಗದ,
ಅದ ಅಲ್ರಿ.
ನಾವ ನೀರಿನೊಳಗದ, ನಾವಿನ ಒಳಗ ನೀರಿಲ್ಲ.
ಹೌದು, ಇಲ್ಲ, ಹೌದು.
ಯಾಕ್ರಿ ನಾವ
ನೀರ್ನಾಗದ, ಹೌದು
ನೀರಿನ ಒಳಗದ ಶಂಬರ್ ಮಂದಿಗೆ ಕುಂಡ್ರಸ್ಕೊಂಡದ.
ಹೌದು.
ಖರೆ ನಾವಿನ ಒಳಗೆ ನೀರಿಲ್ಲ,
ಇಲ್ಲ,
ಶಂಬರ್ ಮಂದಿಗೆ ನೀರಿನೊಳಗೆ ತಗೊಂಡು ಹೊಂಟದ.
ಹೌದು.
ಹಂಗ ಇಲ್ಲಿ ಹೇಳ್ತಾರ ಅವರು, ನೀ ಸಂಸಾರದಾಗ ಇರು, ನಾವು ಹೆಂಗ ಅದ ನೀರ್ನಾಗ ಹಂಗಿರು.
ಹಾ ಹಾ ಇರು, ಹಾ ಹಾ ಒಳಗೆ ತಗೋಬೇಡ.
ನೀರು ಒಳಗೆ ತೊಗೊಂಡ್ರೆ ಅದು ಬುಡ ಮೇಲೆ ಆಗ್ತದ.
ಹೌದು ಹೌದು ಹೌದು.
ಹಂಗ ಏನೋ ನಾವು ಇದ್ರಾಗ ಇದ್ದೇವ ಅಂತ ಹೇಳಿ ಇರು.
ಹಾ ಹಾ
ಶರಣರ ಹಂಗೆ ಅದಾರ ಅವರು.
ಹೌದು ಹೌದು ಹೌದು.
ಅಮೋಘ ಸಿದ್ಧನ ಮಕ್ಕಳ ಹೆಂಡ್ರಿ ಇಲ್ಲೇನ್ರಿ?
ಏ ಸಾಕಷ್ಟ್ರಿ ಅದಾವ,
ಅವನಿಗೆ ಅದಾರಿ, ಹೆಂಡ್ರ ಅದಾರ, ಮಕ್ಕಳು ಅದಾರ, ಅವ್ರಿಗೆ ಅದಾರಿ.
ಅದಾರ ಅದಾರ,
ಮಾಳಿಂಗರಾಗ ಹೆಂಡ್ರು ಮಕ್ಕಳು ಇಲ್ಲೇನು?
ಅವರಿಗೆ ಅದಾರ.
ಅವರು ಸಂಸಾರ ಮಾಡ್ಯಾರಿ.
ಹೌದು.
ಅವರು ಮಾಡುವುದು ಸಂಸಾರ ಯಾವದು,
ಹಾ ಹಾ ಈಗ ನಾವು ಮಾಡುವ ಸಂಸಾರ ಯಾವುದು?
ಇದು ಯಾವದು?
ಹಾ ಹಾ
ಅವರು ಸಂಸಾರ ಮಾಡ್ಯಾರ, ಮೂರು ಹೊತ್ತು ಪೂಜೆ ಆಗ್ತದ.
ಹೌದು,
ಅವರು ಸಂಸಾರದ ಹೆಂಡ್ರದಾರ, ಮಕ್ಕಳದಾರ, ಖರೆ ಅವ್ರದ್ದು ಮೂರು ಹೊತ್ತು ಪೂಜೆ ಆಗ್ತದ.
ಅದಾರ. ಹಾ ಹಾ
ಅವ್ರಿಗೆ ದರ್ಶನ ಮಾಡ್ಬೇಕಾದ್ರ ಪಾಳಿ ಹತ್ಯದ.
ನಮಸ್ಕಾರ ಮಾಡ್ಲಿಕ್ಕ
ಮತ್ ನೀವು ಹೆಂಡ್ರು ಮಾಡ್ಕೊಂಡ್ರಿ, ನಿಮ್ಮ ಮಕ್ಕಳವ, ನಿಮಗೆ ಯಾರು ನಮಸ್ಕಾರ ಮಾಡ್ಯಾರ?
ಅವ ಅಲ್ರಿ. ನಮ್ಮದು ಒಮ್ಮೆ ಪೂಜೆ ಆಯ್ತಂದ್ರ ಆ ಕಡೆ ಹಲಿಗೆ ಕೂಡನೆ.
ಯಾಕ್ರಿ ಹಂಗ ಅವರು ಮಾಡುದು, ನೀವು ಮಾಡುದು ಸಂಸಾರ ಹೆಂಗದ?
ಹಾ ಹಾ ಕಡಿ ಪೂಜೆನೇ ನಮ್ಮದು. ಹೆಂಗದ ರೀ
ಇದು ಭೌತಿಕ.
ನಾವು ಮಾಡೋದು?
ಹೌದು, ಅವರು ಮಾಡುವುದು ಸಂಸಾರ ಅದು ದಿವ್ಯ, ಅದು ದಿವ್ಯ ಪ್ರಪಂಚ.
ಹಾ ಹಾ ದಿವ್ಯ ಪ್ರಪಂಚ. ಹೌದು
ಹಂಗ ನಾವು ನೀವು ಹೆಂಗ ಮಾಡ್ಬೇಕಪ್ಪ ಅಂದ್ರೆ ದಿವ್ಯ ಮಾಡಬೇಕು.
ಹೌದು,
ಅದಕ್ಕೆ ಇಂದಿನ ದಿವಸ ಈ ಮನುಷ್ಯ ಜನ್ಮಕ್ಕೆ ಏನು ಬೇಕು? ಇದಕ್ಕೆ ಗುರುನಾಥನೇ ಬೇಕು.
ಬೇಕಾಗ್ಯದ.
ಮೂವತ್ತ ಮೂರು ಕೋಟಿ ದೇವತೆಗಳ ಗುರು ಬೃಹಸ್ಪತಿ, ಅರವತ್ತಾರು ಕೋಟಿ ದೈತ್ರ ಗುರು ಶುಕ್ರಾಚಾರಿ, ನಾಥ್ ಪಂತ್ರ ಗುರು ದತ್ತಾತ್ರಿ, ಪಾಂಡವರ ಗುರು ದ್ರೋಣಾಚಾರಿ, ಹೌದಲ್ರಿ?
ಹೌದು. ಶುಕ್ರಾಚಾರಿ. ಹೌದು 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 ಹೌದು.
ನೌಕೋಟಿ ಸಿದ್ಧರ ಗುರು ಸೋಮಲಿಂಗ, ಜಗತ್ತದ ಗುರು ಜಗದ್ಗುರು ರೇವಣ ಸಿದ್ದೇಶ್ವರ.
ಹೌದು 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 ಹೌದು.
ಈ ಮನುಷ್ಯ ಜನ್ಮಕ್ಕಾದರೂ ಗುರು ಬೇಕು.
ಬೇಕು.
ಇವನಿಗೆ ಎಂಥ ಗುರು ಬೇಕ್ರಿ ಅಂದ್ರೆ ಇವನಿಗೆ ಸೋತ್ರಿ ಬ್ರಹ್ಮನಿಷ್ಠ ಬೇಕು.
ಹೌದು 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 ಹೌದು
ಅವಾಗ ನಿನಗೆ ಮೋಕ್ಷಕ್ಕೆ ಹೋಗ್ಲಕ್ಕ ನಿನಗ ಏನಾಗ್ತಿ, ಅದಕ್ಕೆ ಪಾತ್ರ ಆಗಿ ನಿಂದಿರ್ತೀನಿ.
ಹೌದು ಹೌದು ಹೌದು
ಅದಕ್ಕೆ ನಾವು ನೀವು ಎಂಥ ಗುರುವಿನಲ್ಲಿ ಹುಡುಕಬೇಕಂದ್ರೆ ಸೋತ್ರಿ ಬ್ರಹ್ಮನಿಷ್ಠ ಗುರುವಿನ ನಾವು ಹುಡುಕಬೇಕು.
ಹೌದು ಹೌದು.
ಅಮಸಿದ್ಧ ಮುತ್ತೆ ಹೆಂಗ ಸೋಮಲಿಂಗ ಹುಡುಕದ, ಮಾಳಿಂಗರಾಯ ಹೆಂಗ ಬೀರದೇವ್ರಿಗೆ ಹುಡುಕದ, ಹಂಗ ನಾವು ಮನುಷ್ಯ ಜನ್ಮ ಆದ ಬಳಕ ನಾವು ಎಂಥ ಗುರುವಿಗೆ ಹುಡುಕಬೇಕು ಅಂದ್ರೆ ನಾವು ಸೋತ್ರಿ ಬ್ರಹ್ಮ ನಿಷ್ಠೆಗೆ ಹುಡುಕಬೇಕು.
ಹಾ ಹಾ ಹೌದು ಹೌದು ಹೌದು.
ಅವಾಗ ನೀ ಮಾಂಸಪಿಂಡ ಹೋಗಿ ಮಂತ್ರಪಿಂಡ ಮಾಡುವಂತ ಶಕ್ತಿ ಆ ಗುರುನಾಥಗದ.
ಅದ ಅದ.
ಅದಕ್ಕೆ ಇಂದಿನ ದಿವಸ ಬಹಳ ಒಳ್ಳೆ ಕಲಾವಂತರ ಊರ, ಈ ಭಾಗ ಹದಿನೆಂಟು ಪುರಾಣದಲ್ಲಿ ಅನುಭವದಲ್ಲಿ ಹೆಸರಾದಂಥ ಈ ಕಡೆ ಊರುಗಳು.
ಹೌದು ಹೌದು.
ನಾವು ಆ ಕಡೆ ಭಾಗಕ್ಕೆ ಹೆಚ್ಚಾನ್ ಹೆಚ್ಚ ನಾವು ಸಿದ್ಧಟಿಗೆ ಮಾರ್ಗನ್ನ ಹಾಡಿ ಆ ಕಡೆ ಭಾಗಕ್ಕೆ ಈ ಕಡೆ ಸ್ವಲ್ಪ ವ್ಯತ್ಯಾಸದ ಇದ್ದರೂ ಕೂಡ ನಮಗೆ ಆ ಭಾಗದಿಂದ ಇಲ್ಲಿ ಕರೆಸಿಕೊಂಡು ಆ ಭಗವಂತನ ಸೇವಾ ಕೇಳಬೇಕಂತ ಹೇಳಿ ತಾವೆಲ್ಲರೂ ತನು ಮನಧನದಿಂದ ಆ ಭಗವಂತನ ಸೇವೆಕ್ಕಾಗಿ ಪಾತ್ರರಾಗಿರಿ.
ಹೌದು. ಆಗ್ಯಾರ.
ಭಗವಂತನ ಸೇವಾ ಅನ್ನೋದು ಒಂದೇ ಇರ್ತದ.
ಹಾ ಹಾ.
ಹೆಂಗ ಕರೆಂಟ್ ಅನ್ನೋದು ಒಂದದ, ಮಷಿನ್ಗಳು ಸಾವಿರ ಅದಾವ.
ಅದ. ಹೌದು.
ಯಾಕ್ರಿ?
ಹೌದು ಹೌದು.
ಮಷೀನ್ ಸಾವಿರ ಇದ್ರು ಕರೆಂಟ್ ಅನ್ನೋದು ಮಾತ್ರ ಒಂದೇ ಅದ. ಕಟ್ಗಿ ಕಡಿ ಮಿಷನ್ ಅದ, ಎಡ್ಲು ಹೊಡಿ ಮಿಷನ್ ಅದ, ಕೆಬ್ಬಣ ಕೊರು ಮಿಷನ್ ಅದ, ನೀರ್ ಜಗ್ಗು ಮಿಷನ್, ಸಾಮಾನುಗಳು ಬ್ಯಾರೆ ಬ್ಯಾರೆ ಅದಾವ ಮೋಟ್ರ್ಗಳು.
ಹೌದು.
ಇರುದು ಮಾತ್ರ ಕರೆಂಟ್ ಮಾತ್ರ ಒಂದೇ ಅದ.
ಒಂದೇ ಅದ.
ಹಂಗ ಪರಮಾತ್ಮನ ಸೇವಾ ಯಾವ ರೂಪದಿಂದ ಮಾಡಿದ್ರೆ ಆ ಪರಮಾತ್ಮಗೆ ಹೋಗಿ ಮುಟ್ತದೆ. ನಾವು ಮಾಡದಂಥ ಸೇವಾ, ಮಾಡದಂಥ ಅನೇಕ ಅನೇಕ ಧಾಟಿ, ಅನೇಕ ಅನೇಕ ವರ್ಣನ ಮಾಡಿದ್ರು ಕೂಡ ಆ ಭಗವಂತನ ಪಾದಕ್ಕೆ ಹೋಗಿ ಮುಟ್ತದ.
ಹೌದು ಹೌದು.
ಅದಕ್ಕೆ ಇಂದಿನ ದಿವಸ ಬಹಳ ಒಳ್ಳೆಯ ಅನುಭವದ ಸೇವಾ ಇಲ್ಲಿ ಐದು ಗಂಟೆವರೆಗೆ ನಡೀತದೆ.
ಹೌದು.
ತಮ್ಮಲ್ಲಿ ನಮ್ಮ ಶಂಕರ್ ಮಾಸ್ತರ್ ಹಾಡಿದ್ರಲ್ಲ, ಒಳ್ಳೆಯ ಅನುಭಾವಿಗಳದಾರ. ಅದಕ್ಕೆ ಇಂದಿನ ದಿವಸ ನಮ್ಮ ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕಿನ ಲಮಾನಟ್ಟಿ ಒಂದು ಮೇಳ ಮತ್ತು ಅದೇ ಚಡಚಣ ತಾಲೂಕು ಬಿಜಾಪುರ ಜಿಲ್ಲಾ ಶಿರಾಡೋಣ ಮೇಳ, ಈ ಎರಡೂ ಈ ಸತ್ಯ ಸಂಘಗನ್ನ ಹಾಲಮತದ ಸೇವೆ ಆ ಕೇಳಬೇಕಂತ ಹೇಳಿ ಬಹಳ ಆತುರ ಭಾವದಿಂದ ತಾವು ತಮಗೆ ಚಿಂತನೆ ಮಾಡಿ ನಮಗೆ ಕರೆಸಿಕೊಂಡಿರಿ.
ಹೌದು. ಹೌದು.
ಅದಕ್ಕೆ ಇಂದಿನ ದಿವಸ ಯಾವ ರೀತಿಯಲ್ಲಿ ಇದು ರೂಟ್ ನಡಿಬೇಕು, ನಮಗವರಿಗೆ ಯಾವ ರೀತಿಯಿಂದ ಬಂದ ವಕವಾದದ ರೂಪ ಆಗಬೇಕು, ಆ ಜಗಳದಲ್ಲಿ ನಮಗೆ ನಿಮಗೆ ಆನಂದ ಆಗಂತ ವಿಷಯ ಸಿಗಬೇಕು, ಅಂಥ ವಿಷಯಗಳನ್ನು ತಾವು ಕಮಿಟಿಯವರು ಬಂದು ಒಂದು ಹೆಜ್ಜೆ ಹಾಕಿ ಕೊಟ್ರಿ ಅಂದ್ರೆ ನಮಗೆ ಎಷ್ಟು ತಿಳಿತದ, ಅದರ ಮ್ಯಾಗ ನಾವು ಮಾತಾಡ್ತೇವೆ ಅನಂತ ಮಾತನ್ನು ಹೇಳಿ ತಾವು ಯಾರಾದರೂ ಹಿರಿಯರು ಬಂದು ಒಂದು ವಿಷಯನ ನಮಗೆ ಎರಡೂ ಮೇಳಕ್ಕೆ ಹಂಚಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಹೌದು. ಹೌದು. ಹೌದು ಹೌದು.
ಬರ್ರಿ ಮಾಸ್ತರ್, ಎಲ್ಲಿ ಆದ್ರೆ ನಮ್ಮ ಶಂಕರ ಮಾಸ್ತರ್ ಅವರು ಯಾರು ಬರ್ರಿ, ಯಾವ್ದು ವಿಷಯ ನಡೆಸ್ಬೇಕನ್ನೋದು ಹೇಳಿ ಬರ್ರಿ.